ಹುಷಾರ್ರಿಪ್ಪ, ಮತ್ತೆ ಡಬ್ಬ ಕಡೆ.
ಮುಂದ್ ನಡಿಯವ್ವ, ಇನ್ನೊಂದ್ ಐತ್ ನಡಿ, ಅಲ್ಲಿ ಹಿಡ್ದು ನಡಿಯವ್ವ.
ಇದು ಹಿಡ್ಕೊರಿ, ಇದು ಹಿಡ್ಕೊಂಡು ಮುಂದಕ್ಕೆ ಹೋಗಿ ಅಲ್ಲಿ ಸರ್ಕತ್ ನಿಂದ್ರಲ್ಲ.
ಹಿಡ್ಕೋ, ಹಿಡ್ಕೋರವ್ವ, ಅದ್ ಹಿಡ್ಕೋ.
Women.
ಎಷ್ಟು ಎದರ್ತೀರಿಪ್ಪ ನೀವ್ರ?
ಏನದ ಸಿಂದಿದೀನಿ ಎಲ್ಲ ಮುಂದಿನ.
ನಿನ್ನ ಮಾರಿ ನೋಡಿ ಮನದಾಗತ್ತೇನ.
ಚಲುವಿನಿ ಎಷ್ಟಾರ ಚಂದ, ನಾಲಿಗೆ ಕಟ್ಕೋತಿ ನೀ ನಗುವ ಮುಂದ.
ನಿನ್ನ ಚಿಂತ್ಯಾಗ ಇರುತ್ತೇನ ಹಗಲೆಲ್ಲ, ನಿನ್ನ ಬಿಟ್ಟರ ಬ್ಯಾರೆ ಚಿಂತಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿ.
ಹೇರ ಕಟ್ಟ ಬಾರಿ ಹೊಡ್ಸ್ಯಾನು, ಕೈಯಾಗ ಒಂದು ಹನುಮನ ದಾರ ಕಟ್ಯಾನು, ಕಲ್ಲರ್ ಕಲ್ಲರ್ ಡ್ರೆಸ್ ಹಾಕ್ಯಾನು.
ಈಗ ಲೈಫಲ್ಲಿ ನಾವು ಜಾಸ್ತಿ ತಲೆಕೆಡಿಸ್ಕೊಳ್ಳೋ ಕ್ಲಿಯರ್ ಆಗಿದ್ದೀವಿ ಲೈಫ್. ನಮ್ಗೆ ಏನು ಬೇಕು ಹಂಗಿರ್ತೀವಿ. ಯಾರಾದರೂ ಬೇಜಾರು ಮಾಡ್ಕೊಳ್ಳಿ, ಯಾರಾದರೂ ಏನಾದರೂ ಅಂದ್ಕೊಳ್ಳಿ, ಒಳ್ಳೇದಕ್ಕೆ ಒಳ್ಳೆತನ, ಕೆಟ್ಟದಕ್ಕೆ ಕೆಟ್ಟತನ.
ದಿನ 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 ಏನಾದರೂ ಚಿನ್ನ ಕರಗದು ಈ ಪ್ರೇಮ. ಕ್ಷಣ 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 ನೀನಿಲ್ಲದ ಕ್ಷಣ ಸಹಿಸದು ಈ ಪ್ರೇಮ. ಬಾಬಾರಿ ನಾವೇ ಕಂಡ ಕನಸು ಅನಲೆ, ಅದಕ್ಕೆ ನಿನ್ನ ಹೆಸರ ಇಡಲೇ.
ನಮಸ್ಕಾರ.
ಇಲ್ಲಿ ಮುಂದೆ ಒಂದು ಟೀಮ್ ಬರತೈತಿ. ಸೊ ಅವ್ರ ಜೊತೆ ಮಿಂಗಲ್ ಆಗೋನು. ಇಲ್ಲಿ ನೋಡ್ರಿ, ಎಲ್ಲಾರು ಒಂದು ಕಡೆಯಿಂದ ಹೋದ್ರೆ ದಾರಿ ಸಾಗಂಗಿಲ್ಲ. ಅಂಥದ್ರಾಗ ಅಪೋಸಿಟ್ ಬಂದ್ರೆ ಎಲ್ಲಿ ಸಿಗ್ತೈತೆ ದಾರಿ?
ಮೂಗಿನ ಹೆಣ್ಣ, ನಡೆದಾಗ ಬಾಳ ಸಣ್ಣ, ಜಾತ್ರೆಗೆ ಬಂದರ ಲೈನ ಪಡ್ಯವನ.
ಬಾಲ್ಯದ ಗೆಳತಿ ನೀ ಬಾಳ ಚಂದ, ಇರಬೇಕಾಗಿತ್ತ ನನ್ನ ಕಣ್ಮುಂದ.
ಅದು ಕಟ್ಟಿಗೆ ಗುಡಿಸ್ಲ ಬಿಟ್ಟು ಕೆಳಗೆ ಇಳ್ದಂದಾಗ ಇಲ್ಲಿ ಪಕ್ಕದಾಗ ಸಣ್ಣ ಹುಡುಗರಿಗೆ ಆಡಕ್ಕೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಸಿಗ್ತವೆ. ಸೊ ಅವರು ಆಟ ಆಡ್ಬೋದು.
Thank you.
ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ, ಇಂಥ ಪ್ರೇಮ ದಾಟದೆ ಯಾರ ಹೃದಯ ಯಾರಿಗೋ. ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ. ಎಲ್ಲೆಲ್ಲೋಡುವ ಮನಸ್ಸೆ, ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ. ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ, ಬಂದರೂ ಅಳುವು ನಗಿಸಿ ನಲಿವಾ ಮನವೇ.